ಅಪರೂಪದ ದೇಶದಲ್ಲಿದ್ದೇವೆ. ಅಭಿವೃದ್ಧಿ ಹೊಂದಿದ ವೃತ್ತಿಪರತೆಯನ್ನ ಹೊಂದಿರುವ ರಾಷ್ಟ್ರದ ಜವಾಬ್ದಾರಿಯುತ ನಡೆಯಿಂದ ಆಪರೇಷನ್ ಸಿಂಧೂರವೆಂಬ ಪ್ರತ್ಯುತ್ತರದ ದಾಳಿ ನಡೆದಿದೆ. ಈ ಅಭೂತಪೂರ್ವದ ಜಯವನ್ನ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವಂತದ್ದು ಹಾಗೂ ದೇಶಭಕ್ತಿಯನ್ನ ಜಾಗೃತಿ ಮೂಡಿಸುವ ಕಾರ್ಯ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಿಂದ ಆಗಿರೋದು ಶ್ಲಾಘನೀಯ ಎಂದು ಸಂಸದ ಬ್ರಿಜೇಶ್ ಚೌಟ ಅಭಿಪ್ರಾಯಪಟ್ಟರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೊಟ್ಟು ಇದರ ಕೊಲ್ಯ ಶ್ರೀ ಮೂಕಾಂಬಿಕಾ ಸಭಾಂಗಣದಲ್ಲಿ ಜರುಗಿದ ವಿಜಯ ಸಿಂಧೂರ ಸಾಹಸ ಕಾರ್ಯಕ್ರಮದ ಸಮಾರೋಪ ಸಮಾರಂಭಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಧರ್ಮದ ಆಧಾರದಲ್ಲಿ ಭಾರತವನ್ನ ಒಡೆಯುವಂತದ್ದೇ ಪೆಹಲ್ಗಾಮ್ ದಾಳಿಯ ಉದ್ದೇಶವಾಗಿತ್ತು. ಹಿಂದೂ ಮುಸಲ್ಮಾನರ ಮಧ್ಯೆ ದಂಗೆ ಎಬ್ಬಿಸಲು ನಡೆಸಿರುವ ದಾಳಿಯಾಗಿತ್ತು. ಆದರೆ ಜವಾಬ್ದಾರಿಯುತ ರಾಷ್ಟ್ರದ ಶ್ರೇಷ್ಠ ಸೇನೆ ಉಗ್ರವಾದ ವಿರುದ್ಧ ಪ್ರತೀಕಾರ ತೀರಿಸಿದ ರೀತಿಯೇ ವಿಶ್ವದಲ್ಲೇ ಬಲು ಅಪರೂಪವಾಗಿತ್ತು. ಪಾಕಿಸ್ತಾನದ ಬೆಂಬಲದೊಂದಿಗೆ ಉಗ್ರರು ನಡೆಸಿರುವ ದಾಳಿಯ ಸಂದರ್ಭ ಇಲ್ಲಿರುವಂತದ್ದು ಹೊಸ ಭಾರತ, ಸಂಕಲ್ಪ ಶಕ್ತಿಯ ಭಾರತ, ಮೋದಿ ಪ್ರಧಾನಿ ಇರುವ ಭಾರತವೆಂದು ಅರಿವಿರಲಿಲ್ಲ. ಹಾಗಾಗಿ ಪ್ರತೀಕಾರದ ದಾಳಿ ಸೂಕ್ಷ್ಮ ರೀತಿಯಲ್ಲಿ ಯಾವುದೇ ನಾಗರಿಕನಿಗೆ ತೊಂದರೆಯಾಗದ ರೀತಿಯಲ್ಲಿ ಒಂಬತ್ತು ಉಗ್ರರ ನೆಲೆಯನ್ನೇ ಭಾರತೀಯ ಸೇನೆ ಧ್ವಂಸಗೊಳಿಸಿತ್ತು. ಸೈನಿಕರ ಸಾಧನೆ ಇಡೀ ದಾಳಿಯಲ್ಲಿ ಸ್ಪಷ್ಟವಾಗಿತ್ತು. ಭಾರತೀಯ ಸೇನೆಯ ಪರಿಣಿತಿಯನ್ನ ಇಡೀ ವಿಶ್ವಕ್ಕೆ ಪ್ರದರ್ಶಿಸಿದಂತಹ ಆಕ್ರಮಣ ಆಪರೇಷನ್ ಸಿಂಧೂರವಾಗಿತ್ತು. ವಿಶ್ವದಲ್ಲಿ ಸೈನ್ಯಗಳ ದಾಳಿಯಲ್ಲಿ ಇದೊಂದು ಉತ್ತಮವಾದ ದಾಳಿ ಎಂಬುದನ್ನ ಭಾರತೀಯ ಸೇನೆ ತೋರಿಸಿಕೊಟ್ಟಿದೆ ಎಂದರು.
ವಿಜಯ ಸಿಂಧೂರ ದಿವಸವನ್ನು ಇವತ್ತು ಕೊಲ್ಯದಲ್ಲಿ ಆಚರಣೆ ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷ ಕೊಡುವಂಥ ಸಂಗತಿ. ಬಂಧುಗಳೇ, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಈ ದಾಳಿ ಏನಿತ್ತ, ಭಾರತ ಒಂದು ಜವಾಬ್ದಾರಿತ ರಾಷ್ಟ್ರ, ಭಾರತದ ಸೇನೆ ಒಂದು ವೃತ್ತಿಪರತೆಯನ್ನು ಇಟ್ಕೊಂಡಿರುವಂಥ ಸೇನೆ. ನಾವು ನಲವತ್ತೇಳರ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತ ಆದಂಥ ಸಂದರ್ಭದಲ್ಲಿ ಅವರು ನಮ್ಮ ಸೈನಿಕರೆಲ್ಲ, ಅವರು ಯಾರು ಬೇರೆಯವರು. ತೊಂಬತ್ತೊಂಬತ್ತರಲ್ಲಿ ಭಾರತದ ಮೇಲೆ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ತನ್ನ ಸೈನಿಕರನ್ನೇ ಒಪ್ಪಿಕೊಳ್ಳದಂಥ ರಾಷ್ಟ್ರ ಪಾಕಿಸ್ತಾನ. ನಾವು ಪಾಕಿಸ್ತಾನದ ರೀತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಭಾರತ ಈ ಜವಾಬ್ದಾರಿಯುತ ರಾಷ್ಟ್ರವಾಗಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಸ್ಪಷ್ಟ ಶಬ್ದಗಳಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ಭಾರತ ಹೇಳಿದರು, ನೀವು ಈ ಉಗ್ರವಾದಿ ಚಟುವಟಿಕೆಯ ವಿರುದ್ಧ ಮತ್ತು ಈ ಉಗ್ರವಾದಕ್ಕೆ ಬೆಂಬಲವಾಗಿ ನಿಂತಿರುವಂಥ ವ್ಯವಸ್ಥೆಯ ವಿರುದ್ಧ ನೀವೊಂದು ಕಾರ್ಯಾಚರಣೆಯನ್ನು ಮಾಡಬೇಕು, ಅದರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಪಾಕಿಸ್ತಾನಕ್ಕೆ ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಭಾರತ ಹೇಳಿತ್ತು. ಆದರೆ ಪಾಕಿಸ್ತಾನ ಅನ್ಕೊಂಡಿತ್ತು ಇದು ಅದೇ ಭಾರತ ಅಂತ. ಇದರ ಹಿಂದೆ ನಡೆದಂಥ ದಾಳಿ, ಮುಂಬೈಯಲ್ಲಿ ನಡೆದಂಥ ದಾಳಿಯ ಸಂದರ್ಭದಲ್ಲಿರ್ಬೋದು, ವಾರಣಾಸಿಯಲ್ಲಿ ನಡೆದಂಥ ದಾಳಿಯಲ್ಲಿರ್ಬೋದು, ಅಹಮದಾಬಾದಲ್ಲಿ ನಡೆದಿತ್ತು, ಬೆಂಗಳೂರಿನಲ್ಲಿ ನಡೆದಿತ್ತು, ಚೆನ್ನೈನಲ್ಲಿ ನಡೆದಿತ್ತು. ಹಿಂದಿನ ದಾಳಿಗಳಾದಂಥ ಸಂದರ್ಭದಲ್ಲೂ ಭಾರತ ಅದನ್ನೇ ಹೇಳ್ತಾ ಇತ್ತು, ಪಾಕಿಸ್ತಾನ ಅದೇ ರೀತಿ ವ್ಯವಹರಿಸ್ತಾ ಇತ್ತು. ಆದರೆ ಇದು ಹೊಸ ಭಾರತ ಅನ್ನುವಂಥದ್ದು ಪಾಕಿಸ್ತಾನಕ್ಕೆ ಗೊತ್ತಿರಲಿಲ್ಲ.
ಇದು ನೂರ ನಲವತ್ತು ಕೋಟಿ ಜನರ ಸಂಕಲ್ಪ ಶಕ್ತಿಯ ಭಾರತ ಇದು. ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ನೇತೃತ್ವದ ಭಾರತ. ಭಾರತದ ಮೇಲೆ ಉಗ್ರವಾದದ ದಾಳಿ ಆದರೆ ಅದಕ್ಕೆ ಯಾವ ರೀತಿ ಉತ್ತರವನ್ನು ಕೊಡಬೇಕು ಅನ್ನುವಂಥ ತಾಕತ್ತಿರುವಂಥ ಒಂದು ಸೈನ್ಯ ಇರುವಂಥ ಭಾರತ ಇದು. ಹಾಗಾಗಿ ಪಾಕಿಸ್ತಾನ ಅನ್ಕೊಂಡಿತ್ತು ಅದೇ, ಇದೇ ರಾಗ ಅದೇ ಹಾಡು. ಇವರು ಹೇಳ್ತಾರೆ, ನಾವು ಹೇಳ್ತೇವೆ ಅದು ನಾವಲ್ಲ ಉಗ್ರವಾದಿಗಳು ಅನ್ನುವಂಥದ್ದು, ನಾವು ಉಗ್ರವಾದಕ್ಕೆ ಬಲಿಯಾದವರು ಅನ್ನುವಂಥದ್ದನ್ನು ಹೇಳ್ತಾ ಕೂತ್ಕೊಳ್ಬೋದು ಅನ್ನುವಂಥದ್ದನ್ನು ಪಾಕಿಸ್ತಾನ ಅನ್ಕೊಂಡಿತ್ತು. ಅವರು ಉರಿ ಅಟ್ಯಾಕಿಗೆ ಭಾರತ ಕೊಟ್ಟ ಉತ್ತರವನ್ನು ಮರ್ತಿದ್ರು. ಅದ ನಂತರ ಬಾಲಾಕೋಟ್ನಲ್ಲಿ ನಾವು ಯಾವ ರೀತಿಯ ಉತ್ತರವನ್ನು ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನು ಮರ್ತಿದ್ರು. ಹಾಗಾಗಿ ಮೇ ಏಳನೇ ತಾರೀಕಿಗೆ ಹದಿನೈದು ದಿವಸ ಕಾದ ನಂತರ ಮೇ ಏಳನೇ ತಾರೀಕಿನ ಬೆಳಿಗ್ಗೆ ಭಾರತ ಒಂಬತ್ತು ಉಗ್ರವಾದಿ ನೆಲೆಗಳನ್ನು, ಉಗ್ರವಾದಿ ಅಡಗುತಾಣಗಳು ಮಾತ್ರ ಅಲ್ಲ, ಉಗ್ರವಾದಿ ನೆಲೆಗಳು, ಉಗ್ರವಾದಿ ಟ್ರೈನಿಂಗ್ ಆಗುವಂಥ ಸೆಂಟರ್ಗಳು, ಉಗ್ರವಾದಕ್ಕೆ ಪೋಷಣೆ ಸಿಗ್ತಾ ಇರುವಂಥ ಒಂಬತ್ತು ಸೆಂಟರ್ಗಳನ್ನು, ಅದರಲ್ಲಿ ನಾಲ್ಕು ಪಾಕಿಸ್ತಾನದ ಒಳಗೆ, ಐದು ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಒಳಗಿರುವಂಥ ಒಂಬತ್ತು ನೆಲೆಗಳ ಮೇಲೆ ಅತ್ಯಂತ ಕರಾರುವಕ್ಕಾಗಿ ನಾವು ದಾಳಿಯನ್ನು ಮಾಡಿದ್ದೇವೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಮಾತನಾಡಿ, ವಿಕಸಿತ ಭಾರತಕ್ಕೆ ಮೋದಿ ಇದ್ರೆ ವಿಕಸಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಲ್ಪನೆಯಲ್ಲಿ ಸಂಸದರಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿ ಜೊತೆಗೆ ಸಮರ್ಥ ಸೈನಿಕನಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವಂತಹ ಸಂಸದರು ಹೊರ ರಾಷ್ಟ್ರದಿಂದ ಉಗ್ರವಾದದ ಕುರಿತು ಮಾಹಿತಿ ಸಂಗ್ರಹಿಸಲು ತೆರಳಿರುವಂತದ್ದು ಜಿಲ್ಲೆಯ ಜನರಿಗೆ ಹೆಮ್ಮೆಯ ವಿಚಾರ. ನಮ್ಮ ಸಂಸದರು ನಮ್ಮ ಹೆಮ್ಮೆ. ನಿರಂತರವಾಗಿ ಹದಿನೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಪ್ರಮುಖವಾಗಿರುವಂತಹ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಕಾರ್ಯಕ್ರಮ ಮಾದರಿಯಾಗಿದೆ ಎಂದರು.
ನಮ್ಮ ದೇಶದ ಪ್ರಧಾನಮಂತ್ರಿಗಳು ವಾನಮನೆ ವಿಕಸಿತ ಭಾರತ ಅನ್ಪನೊಂದುಲ್ಲೆರ ಅಂಚನೆ ದಕ್ಷಿಣ ಕನ್ನಡ ಜಿಲ್ಲೆದ ಬಗ್ಗೆ ವಿಕಸಿತ ದಕ್ಷಿಣ ಕನ್ನಡ ಪನ್ಪುನ ಒಂಜಿ ಕಲ್ಪನೆಗೆ ಸರಿಯಾಯಿನ ಒಂಜಿ ಸಂಸದೆ ಸನ್ಮಾನ್ಯ ಬ್ರಿಜೇಶ್ ಚೌಟೇರನ್ನು ಪಂಡ ತಪ್ಪ. ಅರೆಗ್ ಸನ್ಮಾ ಅರೆಗ್ ಗೌರವಿಸಿನ ಒಟ್ಟಿಗೆ ಇನಿ ಸೇನೆಗೆ ವಿಶೇಷವಾಯಿನಂಚಿನ ಗೌರವ ಕೊರಡು ಪನ್ಪುನ ರೀತಿಯಲ್ಲಿ ಈ ಒಂಜಿ ಕಾರ್ಯಕ್ರಮನ ಸಂಯೋಜನೆ ಮಲ್ದಾರೆ. ಐಕ್ ಪ್ರೀತಿ ದೀದ್ ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರ್ಲ ಈ ಒಂಜಿ ಅರ್ಥಪೂರ್ಣವಾಯಿನಂಚಿನ ಕಾರ್ಯಕ್ರಮಕ್ಕೆ ಸರಿಯಾಯಿನ ಸಮಯಕ್ಕೆ ಬತ್ತದು ಸರಿಯಾಯಿನ ರೀತಿದ ಸಂದೇಶನ ಕೊರ್ಪುನ ಮುಖಾಂತರ ನಂಗೆ ಮಾತ್ರೆಗಳ ಅತ್ಯಂತ ಸಂತೋಷ ಕೊಡ್ತೇವೆ. ವಿಶೇಷ ಒಂಜಿ ಅಭಿವೃದ್ಧಿ ಕೆಲಸದ ಒಟ್ಟಿಗೆ ಒಂಜಿ ಸಮರ್ಥ ಸೈನಿಕ ಆದ ಕೆಲಸ ಮಲ್ತೊಂದುಲ್ಲೆರ್. ಆರು ಸೈನಿಕ ಏನಿರ್ದಾತ್ರ, ಆರು ಕ್ಯಾಪ್ಟನ್ ಏನಿರ್ದಾತ್ರ, ಆರು ಸಮರ್ಥ ಏನಿರ್ದಾತ್ರ ಆರಿಗೆ ವಿದೇಶಗೆ ಆತು ಜನ ಸಂಸದರನೊಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಎಂ ಪಿಗಳ ಒಂದು ಅವಕಾಶ ತಿಕ್ಕಿನ ನಮ್ಮ ನಮ್ಮ ಜಿಲ್ಲೆದ ಸೌಭಾಗ್ಯ. ಕರ್ನಾಟಕ ರಾಜ್ಯದ ರಡ್ಡು ಜನಕ್ಕೆ ಮಾತ್ರ ತಿಕ್ಕಿದ್ದೀನಿ.
ಒಂಜಿ ತೇಜಸ್ವಿ ಸೂರ್ಯಾಗ್ಲ, ಒಂಜಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗ್ಲ ರಡೇ ಜನಕ್ಕೆ ಅವಕಾಶ ತೆಗೆದಿನಿ. ಅಂಚಾದ ನಮ್ಮ ಹೆಮ್ಮೆಡೆ ಪನೊಲಿ, ನಮ್ಮ ಸಂಸದರು, ನಮ್ಮ ಸಂಸದೆ ನಮ್ಮ ಹೆಮ್ಮೆ, ನಮ್ಮ ಸಂಸದರೇ ಸಮರ್ಥ ಸಂಸದರು ಪನ್ಪುನ ರೀತಿಯಲ್ಲಿ ಕೆಲಸ ಮಾಡ್ತಂದುಲ್ಲೇರು. ಆರೇನು ಇನಿ ಲೆತ್ತದು ಮೂಲ ಅರೆಗೆ ಅಭಿನಂದನೆ ಮಲ್ಪುನ ಮುಖಾಂತರ ವಿಜಯ ಸಿಂಧೂರ ಪನ್ಪುನ ಕಾರ್ಯಕ್ರಮಕ್ಕೆ ಸರಿಯಾಯನ ಸಿಂಧೂರ ಪಾಡ್ದಾರೆ, ಸರಿಯಾಯನ ತಿಲಕ ದೀತಾರೆ ಅಂತ ಪನೊಂದು ಇಂಕ ಮಾತ ಅವಕಾಶ ಕೊರ್ನೆಕ್ ನಿಕ್ಲೆ ಮಾತ್ರೆಗ್ಲ ಧನ್ಯವಾದ ಸಲ್ಲಿಸಾದ ಎನ್ನ ಪಾತ್ರ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಜಗದೀಶ್ ಆಳ್ವ ಕುವೇತಬೈಲ್, ಕೊಲ್ಯ ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಅಧ್ಯಕ್ಷ ಮಧುಸೂದನ್ ಅಯ್ಯರ್, ಟೆಕ್ನಿಪ್ ಎನರ್ಜಿಸ್ ಹಿರಿಯ ಪ್ರಬಂಧಕ ಜೈಶಂಕರ್, ಕೊಲ್ಯಾಮಠ ಮಾತೃಮಂಡಳಿ ಅಧ್ಯಕ್ಷೆ ಸುಲೋಚಿನಿ, ಬಂದರು ಶ್ರೀ ವಿಘ್ನೇಶ್ವರ ಟ್ರಾನ್ಸ್ಪೋರ್ಟ್ ಮಾಲಕರು ಪ್ರವೀಣ್ ಸುವರ್ಣ, ಕುಂಪಲ ಶ್ರೀ ಕೃಷ್ಣಾಷ್ಟಮಿ ಉತ್ಸವ ಸಮಿತಿ ಅಧ್ಯಕ್ಷ ಜಯಂತ್ ಕೊಂಡಾನ ಉಪಸ್ಥಿತರಿದ್ದರು. ಜೀವನ್ ಕುಮಾರ್ ತೊಕ್ಕೊಟ್ಟು ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಗಣೇಶ್ ಕಾಪಿಕಾಡ್ ಸ್ವಾಗತಿಸಿದ್ರು. ಕೃಷ್ಣ ಪೊನ್ನಿತ್ತೋಡು ನಿರೂಪಿಸಿದ್ರು. ಪ್ರವೀಣ್ ಬಸ್ತಿ ವಂದಿಸಿದ್ರು. ಈ ಸಂದರ್ಭದಲ್ಲಿ ವಿಜಯ ಸಿಂಧೂರ ಕಾರ್ಯಕ್ರಮದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ, ಸಂಗೀತ ಸ್ಪರ್ಧೆ ಹಾಗೂ ಚಿತ್ರಕಲಾ ಸ್ಪರ್ಧೆಗಳು ಕೂಡ ಜರುಗಿತು.